ಎಸ್, ಮಹಾನಟಿ ಸೀಸನ್ 2ನ ಸೆಕೆಂಡ್ ರನ್ನರ್ ಅಪ್ ಶ್ರೇಯಾ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹಾಯ್, ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಮಹಾನಟಿ ಕಾರ್ಯಕ್ರಮದಲ್ಲಿ ಗೆದ್ದು ಬೀಗು ಬಂದ್ಬಿಟ್ಟಿದ್ದೀರಾ. ಆ ಖುಷಿನ ಸೆಲೆಬ್ರೇಟ್ ಮಾಡೋದಾದ್ರೆ?
ಸಿಕ್ಕಾಪಟ್ಟೆ ಖುಷಿ ಇದೆ, because ಮಹಾನಟಿಗೆ ನಾವು ಬಂದಿದ್ದೇನೆ ಕಲಿಯೋಕ್ಕೋಸ್ಕರ. ಸೊ ಆ ಜರ್ನಿಲಿ ನಾವು ಅಷ್ಟು ಕಲಿತು, ಅಷ್ಟು ಬೆಳೆದು, ಅದು ಎಲ್ಲೆಲ್ಲಿ ನಾವು ಏನೇನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಇವಾಗ ಆಲ್ರೆಡಿ ನಮಗೆ ಗೊತ್ತಾಗ್ಬಿಟ್ಟಿದೆ. ಸೊ ಜಡ್ಜಸ್ಸಿಂದ ಅಷ್ಟು ಲರ್ನಿಂಗ್ ಎಲ್ಲ ಆಗಿ, so finally second runner up ಆಗಿ ಆಚೆ ಬಂದೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ಖುಷಿಗಿಂತ I am proud of myself ಅಂತ ಹೇಳ್ಬೋದು, because ಸುಲಭ ಅಲ್ಲ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಜರ್ನಿ ಮುಂದೆ ಹೇಗಿರುತ್ತೆ ಅಂತ ನೋಡಬೇಕು.
ಎಲ್ಲೆಲ್ಲ ಅವಕಾಶ ಸಿಕ್ತು ಈಗ?
ಇನ್ನೂ ಏನೂ ಇಲ್ಲ, ಕನ್ಫರ್ಮ್ ಎಲ್ಲ ಆಗಿಲ್ಲ. So may be in future ಹೇಳ್ತೀನಿ ನಿಮಗೆಲ್ಲ.
ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ಸೊ ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ, ಅದಾದಮೇಲೆ ನಾನು ಬೆಳೆದಿದ್ದೆಲ್ಲ ಮೈಸೂರಲ್ಲಿ ನಮ್ಮ ಅಜ್ಜಿ ತಾತ ಜೊತೆ. ಸೊ ಅಜ್ಜಿ ತಾತನ ಮುದ್ದಿನ ಮೊಮ್ಮಗಳು. ಸೊ ಆವಾಗ ಅವ್ರು ನನಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಅವಾಗಿಂದ ನಂಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಸ್ಕೂಲಲ್ಲಿ ಡಾನ್ಸಿಂಗು, ಆ್ಯಕ್ಟಿಂಗು, ಸ್ಟೋರಿ ಟೆಲ್ಲಿಂಗ್ ಏನೇ ಇರಲಿ, ಆ್ಯಂಕರಿಂಗು ಬಿಟ್ಟಿಲ್ಲ. ಸೊ ಎಲ್ಲದಕ್ಕೂ ಹೋಗ್ತಿದ್ದೆ. ಬಟ್ ಸ್ವಲ್ಪ ಮನೇಲಿ ರಿಸ್ಟ್ರಿಕ್ಷನ್ಸ್ ಇರ್ತಿತ್ತು, ಇಲ್ಲ ಮೊದಲು ಓದ್ಬಿಡ್ಲಿ ಇವಳು ಅಂತ. ಸೊ ಅವಾಗ ಸ್ವಲ್ಪ ಕದ್ದು ಮುಚ್ಚಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ನಾನು ಇಂಜಿನಿಯರಿಂಗ್ ಮಾಡಿದೆ. ಇಂಜಿನಿಯರಿಂಗ್ ಮಾಡಿದ್ಮೇಲೆ ಆ್ಯಕ್ಟಿಂಗ್ ಕಲಿಬೇಕು ಅಂತ ಆಸೆಯಿಂದ ನಾನು ಟೆನ್ ಸಿನಿಮಾ ಜಾಯ್ನ್ ಆದೆ. ಸೊ ಟೆನ್ ಸಿನಿಮಾಲಿ ಆ್ಯಕ್ಟಿಂಗ್ ಕಲಿತು, ಅದಾದಮೇಲೆ ಥಿಯೇಟರ್ ಜಾಯ್ನ್ ಆಗಬೇಕು ಅಂದ್ಬಿಟ್ಟು 2 ವರ್ಷ ರಂಗಭೂಮಿಲಿ ಮಾಡಿದ್ದೀನಿ. ಸೊ ರಂಗರಥ ಅನ್ನೋ ಒಂದು ಟೀಮ್ನ ಜಾಯ್ನ್ ಆದೆ. ಸೊ 2 ವರ್ಷ ಅವ್ರ ಜೊತೆ ಥಿಯೇಟರ್ ಮಾಡಿ ಅದಾದ ಮೇಲೆ ಮಹಾನಟಿಗೆ ಬಂದಿದ್ದು.
ಸೂಪರ್. ನೆಕ್ಸ್ಟ್ ಯಾರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ, ಕನಸಿದೆ?
ನಾನು ಆ್ಯಕ್ಚುಲಿ ನನಗೆ ರಕ್ಷಿತ್ ಶೆಟ್ಟಿ ಸರ್ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೆ ಇನ್ ಫ್ಯೂಚರ್ ರಕ್ಷಿತ್ ಶೆಟ್ಟಿ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಇದೆ.
ಜಿ ವೇದಿಕೆ ಬಗ್ಗೆ ಹೇಳೋದಾದ್ರೆ?
ಈ ವೇದಿಕೆ ನನಗೆ ಅಂತಲ್ಲ, ಎಷ್ಟೊಂದು ಜನ ಕನ್ಸು ಕಟ್ಕೊಂಡಿರೋರಿಗೆ ತುಂಬ ಒಳ್ಳೆಯ ಆಪರ್ಚುನಿಟಿ ಅಂತ ಹೇಳ್ಬೋದು. Because acting ಅಂತ ಬಂದಾಗ ಇಲ್ಲಿ ನಮಗೆ ಕಂಪ್ಲೀಟ್ ಪ್ಯಾಕೇಜ್ ಥರ ಇದು ನಮಗೆ ಕಲಿಕೆ ಆಯಿತು. Because ನಮಗೆ ಕ್ಯಾಮ್ರಾ ಫೇಸಿಂಗ್ ಇರ್ಬೋದು ಅಥವಾ ಸ್ಟೇಜ್ ಆ್ಯಕ್ಟಿಂಗ್ ಇರ್ಬೋದು, ಆ್ಯಂಡ್ ನಮಗೆ ಮಾಡಿದ್ದು ಔಟ್ಡೋರ್ ಶೂಟ್ಸು, ಆ್ಯಕ್ಷನ್ ರೌಂಡ್ ಆಗಿರ್ಬೋದು, ಸೀನ್ ರಿಕ್ರಿಯೇಷನ್. ಸೊ ಅಲ್ಲೇ ನಮಗೆ ಎಲ್ಲ ಕಲಿಸ್ಬಿಟ್ರು. ನಮಗೆ ಕ್ಯಾಮ್ರಾ ಫೇಸಿಂಗ್ ಮತ್ತು ನಮ್ಮ ಯಾರು ಸ್ಟೇಜ್ ಫಿಯರ್ ಇದ್ದರೆ ಅದು ಹೋಯಿತು. ಆ್ಯಂಡ್ ಇಷ್ಟು ಮಾತಾಡೋದನ್ನು ಎಲ್ಲೋ ನಾವೆಲ್ಲೋ we have to give credits to Zee stage, because ಅಲ್ಲೇ ಕಲ್ತಿದ್ದು. So over all package and ಅಂಥ ಒಳ್ಳೆ ಜಡ್ಜಸ್ಸು, ಲೆಜೆಂಡ್ರಿ ಆ್ಯಕ್ಟರ್ಸ್ ನಮಗಿದ್ದಿದ್ದು. So Tarun Sudhir sir, Nishvika ma'am, Prema ma'am, Ramesh sir, ಇವ್ರು ಎಲ್ಲರಿಂದ ಇನ್ಪುಟ್ಸ್ ತೊಗೊಳ್ಳೋದೇ is one big thing. So ಅವರಿಂದೆಲ್ಲ ನಾವು ಕಲಿಕೆ ಮಾಡ್ಕೊಂಡು ನಾವು ಬಂದಿದ್ದೀವಿ. So big thanks to Mahanati stage.
okay, Finally ಏನು ಹೇಳಕ್ಕೆ ಇಷ್ಟಪಡ್ತೀರಾ ವೀಕ್ಷಕರು, ಪ್ರೇಕ್ಷಕರು, ಸಿನಿಮಾ ಅಭಿಮಾನಿಗಳು, ಕಲಾಭಿಮಾನಿಗಳು?
ಯಾವುದ್ರ ಬಗ್ಗೆ ಅಂತ?
ನಿಮ್ಮ ಇನ್ನು ಮುಂದೆ ಬರ್ತಾ ಇದ್ದೀನಿ, ನನಗೆ ನಿಮ್ಮ ಪ್ರೀತಿ ಬೇಕು.
ಹಾಂ, ಸೊ ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ನಿಮ್ಮ ಮಗಳು, ಮೈಸೂರಿನ ಮನೆ ಮಗಳು ಶ್ರೇಯಾ ಮಹಾನಟಿಯಿಂದ ಆಚೆ ಬಂದಿದ್ದೀನಿ ಇವಾಗ.
ಮುಗಿಸಿ ಸೆಕೆಂಡ್ ರನ್ನರ್ ಅಪ್ ಆಗಿ ಆಚೆ ಬಂದಿದ್ದೀನಿ. ಸೊ ಗೋಯಿಂಗ್ ಫಾರ್ವರ್ಡ್ ನಾನು ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಆಸೆ ಇಟ್ಕೊಂಡು ಬಂದವಳು. ಸೊ ದಯವಿಟ್ಟು ನನಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ ಎಲ್ಲ ತುಂಬ ಮುಖ್ಯ. ಸೊ ಹೀಗೆ ಬೆಳೆಸ್ತಾ ಇರಿ. ಇಲ್ಲಿ ತನಕ ನಿಮ್ಮ ವೋಟು, ನಿಮ್ಮ ಪ್ರೀತಿ, ಪ್ರೋತ್ಸಾಹದಿಂದನೇ ನಾನು ಸೆಕೆಂಡ್ ರನ್ನರ್ ಅಪ್ ಆಗಿ ಆಚೆ ಬಂದಿದ್ದು. ಸೊ ಇನ್ನು ಮುಂದೆನೂ ನನ್ನ ಹಾಗೆ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
Thank you so much and all the best. ನಿಮ್ಮ ಜರ್ನಿ ಸೂಪರ್ ಆಗಿರಲಿ.
Thank you so much.
Thank you so much.